ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕು ಗುಡೇನಕಟ್ಟಿ ಗ್ರಾಮದ ಅಪರಿಚಿತ ವ್ಯಕ್ತಿಯೊಬ್ಬ ಭಿಕ್ಷುಕಕ್ಕೆ ಬಂದು ಗ್ರಾಮದ ಒಬ್ಬ ಮಹಿಳೆಯರ ಮನೆಗೆ ಬಂದು ಭಿಕ್ಷೆ ಬೇಡಿ ಮಹಿಳೆ ಮೀನಾಕ್ಷಿ ಮಾದೇವಪ್ಪ ಕಟಗಿ ಎಂಬುವರ ಕಡೆಯಿಂದ ಐದು ರೂಪಾಯಿ ಕಾಣಿಕೆಯನ್ನು ಹಾಕಿಸಿಕೊಂಡು ಅವರಿಗೆ ಹಣೆಗೆ ಭಸ್ಮವನ್ನ ಹಚ್ಚಿ ಕೈಯಲ್ಲಿ ಹಾಲು ಕೊಟ್ಟು ಬಾಯಲ್ಲಿ ಹಾಕಿಕೊಳ್ಳಿ, ದೇವರು ನಿಮಗೆ ಒಳ್ಳೆಯದು ಮಾಡುತ್ತಾನೆ ಎಂದು ಹೇಳಿ, ಆಗ ಮಹಿಳೆ ದೇವರ ಪ್ರಸಾದ ಎಂದು ಬಾಯಲ್ಲಿ ಹಾಕಿಕೊಂಡಾಗ ಅವರ ಶರೀರದ ನಾಲಿಗೆ ದಪ್ಪು ದಪ್ಪಾಗಿ ಮಾತನಾಡಲು ಬರುವುದಿಲ್ಲ ಎಂದಾಗ ಅವರ ಮನೆಯ ಕುಟುಂಬದ ಸದಸ್ಯರು ಸಮೀಪದ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿದರು. ಆದರೆ ಯಾವುದೇ ರೀತಿ ಪ್ರಯೋಜನವಾಗಿಲ್ಲ.
ಹ್ಞೂ ಕುಂದಗೋಳ ತಾಲೂಕು ಗುಡೇನಕಟ್ಟಿ ಗ್ರಾಮದವ್ರು, ನಮ್ಮ ಆತ್ಮೀಯತೆಯರ ಮೀನಾಕ್ಷಮ್ಮ ಕಟ್ಟಿಗೆ ಅಂತೇಳಿ. ಇಲ್ಲಿ ಭಿಕ್ಷುಕ್ರ ಅಂತೇಳಿ ನೀರು ಬಂದು ಒಂದು ಕೆಂಪು ಹಲ್ವಾದಂಥದ್ದು ಅವರಿಗೆ ಕೊಟ್ರ. ಪಾಪ ಅವ್ರ ದೇವ್ರದ ಪ್ರಸಾದ ಅಂತೇಳಿ ಬಾಯಿ ಹಾಕೊಂಬಿಟ್ರ. ಬಾಯಿ ಹಾಕೊಂಡು ಅದನ್ನು ಮುಂದೆ ಹೊಟ್ಟೊತ್ತಿಗೆ ಒಂದು ಹತ್ತು ನಿಮಿಷಕ್ಕೆ ಬಾಯಿ ಹೋಗ್ಬಿಟ್ಟೈತೆ ಅವ್ರದ್ದು. ಇವತ್ತೂ ಬಾಯಿ ಬಂದಿಲ್ಲ ಪಾಪ. ನಮ್ಗೆ ಭಾಳ ಬೇಜಾರಾಗತಿ. ಈ ಥರ ಮಾಡ್ತಾರಂತಂದ್ರೆ ಇಂಥ ದುಷ್ಟ ಕೃತ್ಯ ಮಾಡೋರಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು. ಇಂಥ ಮಹಿಳೆಗೆ ಆಗಿದ್ದು ಇನ್ನೊಬ್ಬರಿಗೆ ಯಾರಿಗೆ ಆಗ್ಬಾರ್ದು ಅಂತೇಳಿ ನಾವು ಈ ಮೂಲಕ ಮಾಧ್ಯಮದಾಗ ಇದನ್ನು ವಿಸ್ತಾರ ಮಾಡಿ ಮಾಡಿ ಇಂಥ ಮಹಿಳೆಯರಿಗೆ ಒಂದು ಏನಾರ ಒಂದು ವ್ಯವಸ್ಥೆ ಮಾಡುವಂಥ ಕೆಲಸ ಸರ್ಕಾರ ಮಾಡ್ಬೇಕು. ಈಗ ನೋಡಿರಿ, ಮಕ್ಳು ಮರಿ ಅದಾವ ಸಾಲಿಗೆ, ಅವರು ನನಗೆ ಯವ್ವ ನನಗೆ ಊಟಕ್ಕೆ ಕೊಡು ಅಂತೇಳಿ ಹೇಳಿದ್ರೆ ಅವ್ರು ಹೊಳ್ಳಿ ಏನು ಕೊಡ್ಬೇಕು ಅನ್ನೋದು ಇಲ್ಲಲ್ಲ. ಮೊದಲು ಎಂಥ ಚಂದ ಸಂಸಾರ ಇತ್ತು, ಈಗ ನೋಡಿರಿ ಪರಿಸ್ಥಿತಿ ಭಾಳ ಗಂಭೀರ ಆಗೈತಿ. ಇದಕ್ಕೆ ಯಾವ ಕ್ರಮ ತೊಗೊಂತಾರೆ ಅನ್ನೋದು ಮುಂದಿನ ದಿನದಾಗ ಸರ್ಕಾರ ತೀರ್ಮಾನ ಮಾಡ್ಬೇಕಂತೇಳಿ ನಾವು ಈ ಮೂಲಕ ಮನವಿ ಮಾಡ್ಕೊತೀವಿ. ನಮ್ಮ ಹೆಸರು.
ರೀ ಒಬ್ಬರು ಭಿಕ್ಷುಕ್ರು ಅಂತ ಬಂದಿದ್ರು, ಅಯ್ಯಪ್ಪ ಸ್ವಾಮಿ ಡ್ರೆಸ್ ಹಾಕ್ಕೊಂಡು. ಅವರು ನಮ್ಮ ಮನೆ ಬಾಗಿಲಿಗೆ ಬಂದು ನಿಂತು, ನಮ್ಮ ಮನೆಯವ್ರು ಒಳಗಿದ್ರು. ನೀಡಿರಿ ಅಂತೇಳಿ ಆಮೇಲೆ ಬಂದು ನೀಡಬೇಕಂತೇಳಿ ಐದು ರೂಪಾಯಿ ಕೊಟ್ರು ಅವರಿಗೆ. ಆ ಐದು ರೂಪಾಯಿ ತೊಗೊಂಡು ಅವ್ರ ಹಣೆಗೆ ಒಂದು ಭಸ್ಮ ಇರ್ತೈತೆ ಅವ್ರ ಕಡೆ ಬಿಳೀದು, ಆ ಭಸ್ಮ ಹಚ್ಚಿದ್ರು. ಆನಂತರ ಅವ್ರಿಗೆ ಪ್ರಸಾದ ತೊಗೊಂಡು ಬಾಯಾಗ ಹಾಕೋರಿ ಅಂತೇಳಿ ಕೊಟ್ರಂತ. ಆ ಪ್ರಸಾದ ತೊಗೊಂಡು ಅವ್ರು ಬಾಯಾಗ ಹಾಕ್ಕೊಂಡ್ರು. ಅವರು ಬಾಯಾಗ ಕೊಟ್ಟು ಅವರು ಹೋದರು. ಇವರು ಬಂದು ಒಳಗೆ ಕುಂತು ಒಂದು ಐದು ಹತ್ತು ನಿಮಿಷಕ್ಕೆ ಇವ್ರದ್ದು ನಾಲ್ಗೆ ದಪ್ಪ ಆಯ್ತು, ಮಾತಾಡೋಕೆ ಬರಲಿಲ್ಲ. ಮತ್ತು ಇಲ್ಲಿ ಕುತ್ತಿಗೆ ಅಂತಕ್ಕೆ ದಪ್ಪ ಆಗೋದು, ಮೈ ಕೈ ವಜ್ಜಾಗೋದು, ಈ ಥರ ಮೋಸ ಅನ್ಯಾಯ ಆಗೈತೆ ರೀ ಅದು. ಮತ್ತೊಬ್ರಿಗೆ ಇದು ಆಗಬಾರ್ದು, ಮತ್ತೊಬ್ಬರಿಗೆ ಆಗದಂಗೆ ನೋಡ್ಕೋಬೇಕು. ಈಗ ನಮಗೆ ನೋಡಿರಿ, ಮತ್ತು ನಾಲ್ಕು ಮಕ್ಳು ಅದಾವೆ, ಎಷ್ಟು ತ್ರಾಸು ನೋಡಿರಿ ನಮ್ಮ ಜೀವನಕ್ಕೆ. ಅವ್ರು ಕೂಡ ಮಾತಾಡೋಕೆ ಬರೋಂಗಿಲ್ಲ, ನಮ್ಮ ಕೂಡ ಮಾತಾಡೋಂಗಿಲ್ಲ, ಏನಿಲ್ಲ ರೀ. ಇವತ್ತಿಗೆ ಆರು ದಿವಸ ಆತು ರೀ, ಶುಕ್ರವಾರ ದಿವಸ ಆಗೈತೆ ರೀ ಇದು. ಬೆಳಗ್ಗೆ ಹತ್ತು ಗಂಟೆಗೆ, ಹತ್ತು ಹತ್ತುವರೆಗೆ ಆಗೈತೆ ರೀ ಇದು.
ಇದಕ್ಕೆ ಒಟ್ಟು ಕ್ರಮ ಕೈಗೊಳ್ಬೇಕಂತೇಳಿ ತಮ್ಮಲ್ಲಿ.
ಈಗ ಕುಟುಂಬದ ಸದಸ್ಯರು ಆತಂಕದಲ್ಲಿ ಒಳಗಾಗಿದ್ದಾರೆ. ಇನ್ನೊಬ್ಬರಿಗೆ ಈ ರೀತಿ ಯಾವುದೇ ರೀತಿ ತೊಂದರೆ ಆಗಬಾರದೆಂದು ಕುಟುಂಬ ಸದಸ್ಯರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಮಕ್ಕಳೊಂದಿಗೆ ಚೆನ್ನಾಗಿ ಇದ್ದ ಕುಟುಂಬಕ್ಕೆ ನೋವಿನ ಆತಂಕ ಎದುರಾಗಿದೆ.